ನಮಸ್ಕಾರ ಸ್ನೇಹಿತರೆ, ಮೋದಿಗೆ ಭಯ ಶುರುವಾಗಿದೆಯಾ? ಭಯ ಶುರುವಾಗಿದ್ದರೆ ಏನಕ್ಕೆ ಭಯ ಶುರುವಾಗಿದೆ, ಅಂಥದ್ದೇನಿದೆ congress ಪ್ರಣಾಳಿಕೆಯಲ್ಲಿ ಅಂದರೆ, ವಿಷಯ ಏನಪ್ಪ ಅಂದರೆ ಮೋದಿಯಿಂದ ಉದ್ಧಾರ ಆಗ್ತಿರೋದೇ ಇಬ್ಬರು ಸ್ನೇಹಿತರೆ. ಅದರಲ್ಲಿ ಬಂದ್ಬಿಟ್ಟು ಅದಾನಿ ಒಬ್ಬರು, ಇನ್ನೊಬ್ಬರು ಬಂದ್ಬಿಟ್ಟು ಅಂಬಾನಿ ಒಬ್ಬರು. ಇವ್ರಿಗೆ ಯಾವ ಥರ ಇನ್ಕಮ್ ಬರ್ತಿದೆ ಅದನ್ನೆಲ್ಲ ತಡೆ ಹಿಡಿತೀವಿ, ಆ ಈ ವಿತೌಟ್ ಇಲ್ಲಿಗಲ್ ಇನ್ಕಮ್ ಏನಿದೆ ಅದನ್ನು ಬಡವರಿಗೆ ಹಂಚ್ತೀವಿ ಅಂತ ಹೇಳಿದ್ದೆ ತಡ congress ಅವರು ಆ ಒಂದು ಪ್ರಣಾಳಿಕೆಯಲ್ಲಿ. ಇಲ್ಲಿಗೆ ಮೋದಿಯವರಿಗೆ ಭಯ ಶುರು ಆಗ್ಬಿಟ್ಟಿದೆ ಆ ಒಂದು ಮಾತಿಗೆ, ಆ ಪ್ರಣಾಳಿಕೆ ನೋಡ್ಬಿಟ್ಟೆ. ಏನಪ್ಪ ಅಂದರೆ ಅವ್ರಿಗೆ ಇಡೀ ಇಂಡಿಯಾದಲ್ಲಿರುವ ಏರ್ಪೋರ್ಟು ಮತ್ತು ರೈಲ್ವೆ ಏನೇನಿದೆ, ಗೌರ್ಮೆಂಟ್ ಎಲ್ ಐ ಸಿ ಇರ್ಬೋದು, ಎಲ್ಲನೂ ಮಾರ್ಬಿಟ್ಟಿದೆ ಆಲ್ರೆಡಿ ಅರ್ಧಕ್ಕರ್ಧ. ಇವಾಗ congress ಅವ್ರು ಬಂದರೆ ಅದಕ್ಕೆ ತುಂಬ ವಿಘ್ನ ಆಗುತ್ತೆ. ಮತ್ತು ಇವ್ರದ್ದು ಏನೇನು ಇಲ್ಲಿಗಲ್ ಆಗಿ ಏನೇನು ನಡೀತಿದೆ ಅದನ್ನೆಲ್ಲ ಕಡಿವಾಣ ಹಾಕ್ತಾರೆ. ಅದರಿಂದ ಭಯ ಶುರುವಾಗಿ ಇವಾಗ ಮೋದಿಯವರು ಬೆಂಗಳೂರಲ್ಲಿ ಬಂದು ಭಾಷಣ ಮಾಡಿದ್ರಲ್ಲ, ಈ ಹಿಂದೂಗಳ ತಾಳಿನ ಕಿತ್ಕೊಂಡು ಮುಸ್ಲಿಮವ್ರು ಕೊಟ್ಟು, ಆ ಭಯದಿಂದ ಈ ಥರ ಮಾಡ್ತಾ ಇರ್ತಾ ಇದ್ದಾರೆ. ಒಂದನ್ನು ಅರ್ಥ ಮಾಡ್ಕೊಳ್ಳಿ, ದೇಶದಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕಾರ್ಯ ಆಗಿಲ್ಲ, ಯಾರಿಗೆ ಯಾರಿಗೂ ಕೂಡ ಕೆಲಸ ಸಿಕ್ಕಿಲ್ಲ. ಏನು ಬಂದಿದ್ದು ನೂರು ದಿವಸದಲ್ಲೇ ಬ್ಲ್ಯಾಕ್ ಮನಿ ತಂದ್ಬಿಡ್ತೀವಿ, ಆಗ ಮಾಡ್ಬಿಡ್ತೀವಿ, ಈಗ ಮಾಡ್ಬಿಡ್ತೀವಿ ಅಂತ ಬರೀ ಬುರುಡೆ ಬಿಟ್ಕೊಂಡು ಓಡಾಡಿದ್ದೇ ಆಯಿತು. ಇವ್ರ ಕೈಲಿ ನಿಜವಾಗ್ಲೂ ಏನೂ ಆಗಲ್ಲ. ಮತ್ತೆ ಸ್ನೇಹಿತರೆ, ಇನ್ನೊಂದು ಮಾತು ಹೇಳ್ತೀನಿ, congress ಸರ್ಕಾರ ಬಂದಮೇಲೆ ಇವರು ಬುಡದಿಂದ ಏನೇನು ಮಾಡಿದ್ರೆ ಕಿತ್ತು ಒಗೆಯೋದಂತೂ ಪಕ್ಕ, ಇದಂತೂ ಹಂಡ್ರೆಡ್ ಪರ್ಸೆಂಟ್ ನಿಶ್ಚಿತವಾಗಿರುತ್ತೆ. ಮತ್ತು ಇದೇ ಕಾರಣಕ್ಕೆ ಮೋದಿಯವರಿಗೆ ಭಯ ಶುರುವಾಗಿರೋದು, ಬೇರೆ ಏನೂ ಅಲ್ಲ. ಮತ್ತು ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಯಾರ್ಯಾರಾಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಜೈ ಹಿಂದ್.